ಸಂತೇಕಲ್ಲಹಳ್ಳಿ ಡೈರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರ ಭರ್ಜರಿ ಗೆಲುವು. 13 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ ಸಚಿವ ಎಂಸಿಎಸ್ ಬೆಂಬಲಿಗರು. ಚಿಂತಾಮಣಿ: 5 ವರ್ಷಗಳ ಆಡಳಿತ ಮಂಡಳಿಯ ಅವಧಿಗೆ ತಾಲೂಕಿನ ಸಂತೇಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಡೆದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಡೇರಿ ತಮ್ಮ ವಶಕ್ಕೆ ಪಡೆದುಕೊಳ್ಳುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ Murthy KN, R Manjunath, KM Basavaraj, L Lokesh, Dilip Kumar N, K Nagesh, M Manjunath, N Shankarappa, Muniswamy K ಭರ್ಜರಿ ಗೆಲುವು ಸಾಧಿಸಿದ್ದು, ಮುನಿಸ್ವಾಮಿ, ಕವಿತಾ, ಎನ್ ಮಂಜುಳಾ, ಕಲ್ಪನಾ ಟಿಎಂ ಈ ನಾಲ್ವರು ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಲಲಿತಾ ಅವರು ತಿಳಿಸಿದರು. ಚುನಾವಣಾ ಫಲಿತಾಂಶ ಘೋಷಣೆಯಾದ ತಕ್ಷಣ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗೋವಿಂದಪ್ಪ, ನಾರಾಯಣಸ್ವಾಮಿ, ಮಹೇಶ್ ಕುಮಾರ್, ಶ್ರೀನಿವಾಸ್, ಚಂದ್ರಪ್ಪ, ಲೋಕೇಶ್, ಮುನಿಸ್ವಾಮಿ, ಅಶ್ವಥ್ ನಾರಾಯಣ್, ಕೆಎನ್ ಶ್ರೀನಿವಾಸ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಭಾಗವಹಿಸಿದರು.
ಸಹಕಾರ ಸಂಘದ ಹಾಲು ಉತ್ಪಾದಕರ ಡೈರಿಯಲ್ಲಿ ನಾವು ಎಲೆಕ್ಷನ್ ಕಂಟೆಸ್ಟ್ಗೆ ನಾಲ್ಕು ಅಪ್ಲಿಕೇಶನ್ಗಳು ಇನಾಮಿನೇಷನ್ ನಾವು ಗೆದ್ದಿದ್ದೀವಿ. ಇನ್ನು ಉಳಿದಂಥ ಒಂಬತ್ತು ಸೀಟ್ಗೆ ನಾವು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದೀವಿ. ನಾವು ಒಂಬತ್ತರಲ್ಲಿ ಒಂಬತ್ತು ನಾವು ಕಾಂಗ್ರೆಸ್ ಸುಧಾಕರ್ ಪಾರ್ಟಿಯವರು ಭರ್ಜರಿ ಜಯವನ್ನು ಸಾಧಿಸಿದ್ವಿ. ಟೋಟಲಿ 13 ಸೀಟ್ಗೆ 13 ಜನ ನಾವು ಸುಧಾಕರ್ ಪಾರ್ಟಿಯವರು ಗೆದ್ದಿದ್ದೀವಿ.
ಸಂಘದಲ್ಲಿ ನಾನು ಮೊದಲು 20 ವರ್ಷ ಅಧ್ಯಕ್ಷನಾಗಿದ್ದೆ. 25,000, ಆ 25,000 ಇದ್ದಿದ್ದಿನ ಲಾಭನ್ನ ನಾ ಇವತ್ತು ಸುಮಾರು ನಮ್ಮ ಹತ್ರನೇ ಡಿಪಾಸಿಟೇ 18 ಲಕ್ಷ, 60 ಲಕ್ಷ ನಮ್ಮ ಹತ್ರ ಡಿಪಾಸಿಟ್ ಇದೆ. ಆ ಮಟ್ಟದಲ್ಲಿ ನಾವು ಏನು ನಾನು ಏನು ಬೆಳೆಸ್ಕೊಂಡು ಹೋಗಿದ್ದೇನೆ, ಅದನ್ನು ಬಂದಿರ್ತಕ್ಕಂಥವ್ರು ಎಲ್ಲರೂ ಅದೇ ಥರನೇ ಬೆಳೆಸ್ಕೊಂಡು ಹೋದ್ರು. ಯಾವುದೇ ರಾಜಕೀಯ ಬೇರೆ ಭೇದ ಭಾವಗಳಿಲ್ದರ ಅಲ್ಲಿ ಸೊಸೈಟಿ ಅಷ್ಟು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೂ ನಾನು ಅವ್ರಿಗೂ thanks ಹೇಳ್ತೀನಿ. ನಮ್ಮನ್ನು ನಾವು ಕೊಟ್ಟಿರ್ತಕ್ಕಂಥ ಇದನ್ನು ಅವರು ಅದನ್ನು ಬೆಲೆ ಉಳಿಸ್ಕೊಂಡು ಆ ಸೊಸೈಟಿ ಮುಂದುವರಿಸಿದ್ದಾರೆ. ಮತ್ತು ಈಗ ನಮ್ಮ ಸುಧಾಕರ್ ರೆಡ್ಡಿ ಪಾರ್ಟಿ ವತಿಯಿಂದ ನಮ್ಮದು ಎಲ್ಲ ನಾಲ್ಕು ಇನಾಮಿನೇಷನ್ ಆಗಿದೆ. ಇದು ಒಂಬತ್ತು ಈಗ ಚುನಾವಣೆಯಲ್ಲಿ ಗೆದ್ದಿದೆ. ಅದು ಅದ್ಭುತವಾಗಿ ಗೆದ್ದಿದೆ. ಅದರಲ್ಲಿ ಎಲ್ಲನೂ ಅವ್ರಿಗೆ 30, 20 ಓಟ್ ಬಂದರೆ ನಮ್ಮ 72, 82 ಗಂಟೆ ಓಟ್ ಗೆದ್ದಿದೆ. ಅದರಲ್ಲಿ ಇನ್ವ್ಯಾಲಿಡು ಜಾಸ್ತಿ ಆಗಿಬಿಟ್ಟಿದೆ. ನೀನು ಸಿಂಗಲ್ ಓಟ್ನಲ್ಲಿ 32 ಇನ್ವ್ಯಾಲಿಡ್ ಆಗಿದೆ.
7 ಓಟ್ ಹಾಕೋದ್ರಲ್ಲಿ 27 ಓಟ್ ಇನ್ವಾಲಿಡ್ ಆಗಿದೆ. ಜನ ಆ ಥರ ಒಮ್ಮೆ 8 7 ಹಾಕೋದು 8 9 ಹಾಕ್ಬಿಟ್ಟಿದ್ದಾರೆ. ಬೇರೆ ಓಟೇ ಹಾಕ್ದಿರ ಸಿಂಗಲ್ 16 ಓಟು ಓಟೇ ಹಾಕ್ದಿರ ಹಾಕಿದ್ದಾರೆ. ಕನ್ಫ್ಯೂಸ್ ಆಗಿ ಓಟಿಗೆ ಜಾಸ್ತಿ ಆಗಿದೆ. ಆ ದೃಷ್ಟಿಯಿಂದ ಆ ಥರ ಹಿಂಗೆ ಸುಧಾಕರ್ ರೆಡ್ಡಿ ಮತ್ತು ಕಾಂಗ್ರೆಸ್ ಪಾರ್ಟಿಯ ಒಂದು ಅಭಿಮಾನದಲ್ಲಿ ಇವತ್ತು ಚುನಾವಣೆ ಮಾಡಿ ಇವತ್ತು ಅದ್ಭುತವಾಗಿ ನಮ್ಮ ಊರಿನ ಎಲ್ಲರೂ ಸೇರಿ ನಮ್ಮ ಗ್ರಾಮದ ಸದಸ್ಯರುಗಳು, ಮುಖಂಡರುಗಳು ಎಲ್ಲ ಸೇರಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ನನಗೆ ಅವ್ರಿಗೆ ಧನ್ಯವಾದಗಳು. ಸೀಟ್ಗೆ ನಾಲ್ಕು ಜನ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಇನ್ನು 7 1 2 9 ಸೀಟ್ ಚುನಾವಣೆ ನಡೆದು ಹೈಯೆಸ್ಟ್ ಲೀಡ್ನಲ್ಲಿ 7 ನಮ್ಮ ಎಲ್ಲ 9 ಜನ ಸುಧಾಕರ್ ರೆಡ್ಡಿ, MC Sudhakar Reddy ಅವರ ಪಾರ್ಟಿನಿಂದ, ಕಾಂಗ್ರೆಸ್ ಪಾರ್ಟಿ, ಆ ಪಾರ್ಟಿನಿಂದ ಎಲ್ಲ ಗೆದ್ದಿರ್ತಾರೆ.
ಓಕೆ, ಸಂಘನ ಯಾವ ರೀತಿಯಲ್ಲಿ ಕೊಂಡೊಯ್ತೀರಿ?
ಆ?
ಸಂಘನ ಯಾವ ರೀತಿಯಲ್ಲಿ?
ಸಂಘ ಅಭಿವೃದ್ಧಿ ಯಾರೇ ಬಂದರೂ ಕೂಡ ಅಭಿವೃದ್ಧಿನಲ್ಲೇ ಐತೆ ಸಂಘನ. ಇನ್ನು ಹೆಚ್ಚಿನ ರೀತಿಯಲ್ಲಿ ಇರ್ತಕ್ಕಂಥವರು ನಡೆಸ್ಕೊಂಡು ಹೋಗೋದಕ್ಕೆ ಅವ್ರಿಗೆ ನಾವು ಸೂಚಿಸ್ತಾ ಇದ್ದೀರಿ ಈ ಟೈಮ್ನಲ್ಲಿ, ಈ ವೇಳೆಯಲ್ಲಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.